ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಇದುವರೆಗೂ ನಾವು ಮಾತನಾಡಿದ್ದೀವಿ, ಲೋಕಸಭಾ ಚುನಾವಣೆ ಆಗಿ ಆಗಲೇ ಏಳು ಹಂತದ ಮತದಾನದಲ್ಲಿ ಮೂರು ಹಂತದ ಮತದಾನ ಮುಗಿದಿದೆ. ಇನ್ನು ನಾಲ್ಕು ಹಂತದ ಮತದಾನಗಳಿದ್ದಾವೆ. ಕರ್ನಾಟಕದಲ್ಲಿ ಎರಡು ಹಂತದ ಮತದಾನಗಳು ಮುಗಿದೋಗಿದ್ದಾವೆ. ಈಗ ಚರ್ಚೆ ಆಗ್ತಿರುವಂಥದ್ದು ಭಾಳ ಮುಖ್ಯವಾಗಿ ವಿರೋಧ ಪಕ್ಷಗಳು, ಇಲ್ಲಿನ ಪ್ರಜ್ಞಾವಂತರು, ನಿವೃತ್ತ I A S ಅಧಿಕಾರಿಗಳು, I P S ಅಧಿಕಾರಿಗಳು, ನಾಗರಿಕರು, ನಾಗರಿಕ ಸಮಾಜ ಪ್ರಶ್ನೆ ಮಾಡ್ತಿರುವಂಥದ್ದು ಚುನಾವಣಾ ಆಯೋಗದ ಕುರಿತಾಗಿ. ಚುನಾವಣಾ ಆಯೋಗ ಎಲ್ಲಿದೆ? ಯಾಕೆ ಅದು ನಿಷ್ಕ್ರಿಯವಾಗಿದೆ? ಈ ಚುನಾವಣಾದಲ್ಲಿ ನಡೀತಿರುವಂಥ ಅವ್ಯವಹಾರಗಳು, ಭ್ರಷ್ಟಾಚಾರಗಳು, ಆಮೇಲೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್, ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆಗಳು ಇಷ್ಟೊಂದು ನಡೀತಾ ಇದ್ರೂ ಸಹ, ಅದರಲ್ಲಿಯೂ ಬಹುಪಾಲು ಬಿ ಜೆ ಪಿ ಪಕ್ಷದಿಂದ ನಡೀತಾ ಇದ್ರೂ ಸಹ ಯಾತಕ್ಕೆ ಚುನಾವಣಾ ಆಯೋಗ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ತಾ ಇಲ್ಲ? ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಂದರೆ ಚುನಾವಣಾ ಆಯೋಗ ಸಹ ಇತರೆ ಸರ್ಕಾರಿ ಸಂಸ್ಥೆಗಳಂತೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರದ ಒಂದು ಅಧೀನ ಸಂಸ್ಥೆಯಾಗಿ ಕೆಲಸ ನಿರ್ವಹಿಸಿದ್ದನ್ನು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಇಷ್ಟರ ಮಟ್ಟಿಗೆ ಅದು ತನ್ನನ್ನು ತಾನು ಶರಣಾಗತಿಗೊಳ್ಳುತ್ತದೆ ಅಂತ ಯಾರೂ ನಂಬಿರಲಿಲ್ಲ. ಬಹಳ ಮಟ್ಟಿಗೆ ಇಡೀ ಜಾಗತಿಕವಾಗಿ ಏನಾದರೂ ಈ ಚುನಾವಣೆ ನಡೆದಂಥ ಮೌಲ್ಯಮಾಪನ ಮಾಡುವುದಾದರೆ ಅತ್ಯಂತ ನಂಬಿಕೆ ಕಳೆದುಕೊಂಡಂತಹ, ವಿಶ್ವಾಸಾರ್ಹತೆ ಕಳೆದುಕೊಂಡಂತಹ ಚುನಾವಣೆ ನಡೆಸಿದೆ ಈ ಚುನಾವಣಾ ಆಯೋಗ ಅಂತ ನಾವು ಆರೋಪ ಮಾಡಬೇಕಾಗತ್ತೆ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಮುಖ್ಯಮಂತ್ರಿ ಸಹ ವಿರೋಧ ಪಕ್ಷದ ನಾಯಕರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಇಂಡಿಯಾ ಒಕ್ಕೂಟಕ್ಕೆ ಒಂದು ಪತ್ರ ಬರೀತಾರೆ. ಅವ್ರು ಹೇಳ್ತಾ ಇದ್ದಾರೆ, ಚುನಾವಣಾ ಆಯೋಗ ಬಹಳ ರೀ ಅಕ್ರಮಗಳನ್ನು ನಡೆಸ್ತಾ ಇದೆ ಮತ್ತು ಮತದಾರರ ಚುನಾವಣಾ ನೀತಿ ಸಂಹಿತೆಯನ್ನು ಪಾಲಿಸ್ತಾ ಇಲ್ಲ. ಬಹಳ ಮುಖ್ಯವಾಗಿ ಅವ್ರು ಹೇಳ್ತಿ ಹೇಳ್ತಿರುವಂಥದ್ದು, ಮತದಾನ ನಡೆದ ನಂತರ ಮತದಾನ ನಡೆದ ನಂತರ ಮತದಾನದ ಸಂಖ್ಯೆಯ ಪ್ರಮಾಣವನ್ನು ಅದು ಬಿಡುಗಡೆ ಮಾಡುತ್ತಿಲ್ಲ. ಎಷ್ಟು ಮತದಾರರು ಮತ ಹಾಕಿದ್ದಾರೆ, ಅಲ್ಲಿರುವಂಥ ಮತದಾರರ ಸಂಖ್ಯೆ ಎಷ್ಟು, ಮತ ಹಾಕಿರೋ ಸಂಖ್ಯೆ ಎಷ್ಟು ಅಂತ ಇದುವರೆಗೂ ಬಿಡುಗಡೆ ಮಾಡಿಲ್ಲ. Number of people eligible for voting, number of people voted, ಇದರ ಸಂಖ್ಯೆ ಇದುವರೆಗೂ ಮೂರು ಹಂತದ ಚುನಾವಣೆ ನಡೆದರೂ ಸಹ ಇದುವರೆಗೂ ಅದರ ಅಂಕಿಅಂಶ ದತ್ತಾಂಶ ಬಿಡುಗಡೆ ಮಾಡಿಲ್ಲ. ಎರಡನೇದು, ಮೊದಲ ಹಂತದ ಮತದಾನವಾಗಿ ಹನ್ನೊಂದು ದಿನಗಳ ನಂತರ, ಎರಡನೇ ಹಂತದ ಮತದಾನವಾಗಿ ನಾಲ್ಕು ದಿನಗಳ ನಂತರ ಆ ಮತದಾನದ ಪ್ರಮಾಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಎರಡನೇ ಚುನಾವಣಾ ಆಯೋಗದ ಒಂದು ಕರ್ತವ್ಯಚ್ಯುತಿ ಅಂತ ಕೇಳಬೇಕಾಗುತ್ತೆ. ಅಂದರೆ ಏಪ್ರಿಲ್ ಹತ್ತೊಂಬತ್ತರಂದು ನಡೆದ ಮೊದಲ ಹಂತದ ಮತದಾನ ಮತ್ತು ಏಪ್ರಿಲ್ ಇಪ್ಪತ್ತಾರರಂದು ನಡೆದ ಎರಡನೇ ಹಂತದ ಮತದಾನ. ಏಪ್ರಿಲ್ ಹತ್ತೊಂಬತ್ತರಂದು ನಡೆದ ಮೊದಲ ಹಂತದ ಮತದಾನದ ನಂತರ ಹನ್ನೊಂದು ದಿನಗಳ ನಂತರ ಏಪ್ರಿಲ್ ಇಪ್ಪತ್ತಾರರಂದು ಎರಡನೇ ಹಂತ ಮತ ಮತದಾನ ನಡೆದ ನಾಲ್ಕು ದಿನಗಳ ನಂತರ ಏಪ್ರಿಲ್ ಮೂವತ್ತರಂದು ಚುನಾವಣಾ ಮತದಾನದ ಪ್ರಮಾಣವನ್ನು ಬಿಡುಗಡೆ ಮಾಡಿದ್ದಾರೆ. ಏಕೆ ಇಷ್ಟು ದಿನ ತಡ ಮಾಡಿದ್ದಾರೆ ಎನ್ನುವ ಪ್ರಶ್ನೆಗಳನ್ನ ಮಲ್ಲಿಕಾರ್ಜುನ ಅವರು ಕೇಳ್ತಿದ್ದಾರೆ, ಎಲ್ಲರೂ ಖರ್ಗೆ ಅವರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಿದ್ದಾರೆ. ಇನ್ನು ಮೊದಲ ಹಂತದ ಮತದಾನ ನಡೆದ ದಿನದಂದು ಏಪ್ರಿಲ್ ಹತ್ತೊಂಬತ್ತರ ಸಂಜೆ ಬಿಡುಗಡೆಯಾದ ಮತದಾನ ಪ್ರಮಾಣಕ್ಕಿಂತ ಇವರು ಹನ್ನೊಂದು ದಿನಗಳ ನಂತರ ಏನು ನಮ್ಮ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿದ್ದಾರೆ ಮತದಾನ ಪ್ರಮಾಣ ಐದು point four five point four ಅಷ್ಟು ಹೆಚ್ಚಾಗಿದೆ ಯಾಕೆ? ಅದೇ ರೀತಿ ಎರಡನೇ ಹಂತದ ಮತದಾನ ಪ್ರಮಾಣವನ್ನು ಆ ಸಂಜೆಯನ್ನು ಬಿಡುಗಡೆ ಮಾಡಿದ್ದಾರೆ ಮತದಾನ ಪ್ರಮಾಣವನ್ನು, ಅದಕ್ಕೂ ಇವರು ನಾಲ್ಕು ದಿನಗಳ ನಂತರ ಇನ್ನು ಏಪ್ರಿಲ್ ಮೂವತ್ತರಂದಿನ ಮತದಾನದ ಪ್ರಮಾಣವನ್ನು ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿದ್ದಾರೆ, ಅದಕ್ಕೂ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ ಹೆಚ್ಚಾಗಿದೆ ಯಾಕೆ? ಅಂದರೆ ಮೊದಲ ಹಂತದ ಮತದಾನ ದಿನದಂದು ಬಿಡುಗಡೆ ಮಾಡೋದಕ್ಕಿಂತಲೂ ಹನ್ನೊಂದು ದಿವಸಗಳ ನಂತರ ಇವರು ತಾವು ಪ್ರಕಟಿಸಿದ ಮತದಾನದ ಪ್ರಮಾಣ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟು, ಎರಡನೇ ಹಂತದ ಮತದಾನದ ದಿನದ ಸಂಜೆಯಂದು ಪ್ರಕಟಿಸಿದ ಮತದಾನ ಪ್ರಮಾಣಕ್ಕಿಂತ ಇವರು ನಾಲ್ಕು ದಿನಗಳ ನಂತರ ಪ್ರಕಟಿಸಿದ ವೆಬ್ಸೈಟಲ್ಲಿ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟಷ್ಟು ಮತದಾನ ಪ್ರಮಾಣ ಹೆಚ್ಚಾಗಿದೆ ಯಾಕೆ? ಇಲ್ಲಿ ಯಾವ ರೀತಿಯ ಮೇಲಾಟಗಳು ನಡೀತಾ ಇದ್ದಾವೆ, ಇಲ್ಲಿ ಯಾವ ರೀತಿಯ ಅಂಕಿಅಂಶಗಳನ್ನು ತಿದ್ದುಪ ಮ್ಯಾನಿಪುಲೇಟ್ ಮಾಡಲಾಗ್ತದೆ ಅನ್ನುವಂಥ ಪ್ರಶ್ನೆಯನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳಿದ್ದಾರೆ. ಇದು ಎಲ್ಲರ ಪ್ರಶ್ನೆಯೂ ಸಹ ಹೌದು. ಯಾತಕ್ಕೆ ಈ ವ್ಯತ್ಯಾಸ ಕಂಡು ಬರ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಮತ್ತು ಬಹಳ ಮುಖ್ಯವಾಗಿ ಹೇಳ್ತಿರೋದು, ಯಾಕೆ ಮತದಾರರ ಸಂಖ್ಯೆಯನ್ನು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ, ಪ್ರಕಟಿಸ್ತಾ ಇಲ್ಲ? ಮತದಾನ ನಡೆದು ಮೂರು ಹಂತದ ಮತದಾನ ನಡೆದಿದ್ದಾವೆ, ಇದುವರೆಗೂ ಯಾಕೆ ಮತದಾರರ ಸಂಖ್ಯೆಯನ್ನು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಅಂತ ಇದು ಬಹಳ ಅನುಮಾನಾಸ್ಪದ ನಡೆಯಾಗಿದೆ ಚುನಾವಣಾ ಆಯೋಗದ್ದು. ಅದು ಇದುವರೆಗೆ ಅವರು ಮಾತಾಡ್ತಾ ಇಲ್ಲ. ಮಾಜಿ ಚುನಾವಣಾ ಆಯೋಗದ ಆಯುಕ್ತರಾದಂಥ ಗೋಪಾಲ್ ಸ್ವಾಮಿ ಅನ್ನೋರು ಬಹುಶಃ ಬಿ ಜೆ ಪಿಯ ಬೆಂಬಲಿಗರಂತ ಕಾಣಿಸುತ್ತೆ. ಇದರ ಈ ಪ್ರಶ್ನೆ ಮಾಡುವವ್ರನ್ನೇ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಚುನಾವಣಾ ಆಯುಕ್ತರಾಗಿ ನಿವೃತ್ತರಾದಂಥ ಖುರೇಶಿ ಅವರಾಗಲಿ ಅಥವಾ ಅಶೋಕ್ ವಾಲಾಸ ಅಂತವರು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಇದು ಬಹಳ ಮುಖ್ಯವಾಗಿರುವಂಥದ್ದು ಚುನಾವಣಾ ಆಯೋಗದ ಅನುಮಾನಾಸ್ಪದ ನಡೆ. ಇನ್ನು ಸಿ ಎಸ್ ಡಿ ಎಸ್ ಮತ್ತು ಲೋಕ ಲೋಕನೀತಿ ಏನೋ ಒಂದಿನ ಸಂಸ್ಥೆ ಇದೆ, ಏನು ಚುನಾವಣಾ ಸಂದರ್ಭದಲ್ಲಿ ಅದು ಸಮೀಕ್ಷೆಗಳು ಮಾಡುತ್ತೆ. ಅದು ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂದರ್ಭದಲ್ಲಿ ಸಮೀಕ್ಷೆ ಮಾಡಿದಾಗ ಶೇಕಡ ಐವತ್ತೆರಡರಷ್ಟು ಜನಸಂಖ್ಯೆ ಚುನಾವಣಾ ಆಯೋಗದಲ್ಲಿ ವಿಶ್ವಾಸಾರ್ಹತೆ ಇಲ್ಲ ಅಂತ ಹೇಳಿದ್ದಾರೆ. ಶೇಕಡ ಐವತ್ತೆಂಟರಷ್ಟು ಜನಸಂಖ್ಯೆ. ಅದು ಎರಡು ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಜನಸಂಖ್ಯೆ ವಿಶ್ವಾಸಾರ್ಹತೆ ಇದೆ ಅಂತ ಹೇಳಿದರು. ಅಂದರೆ ಐದು ವರ್ಷಗಳಲ್ಲಿ ಐವತ್ತೆಂಟು ಪರ್ಸೆಂಟ್ ಜನಸಂಖ್ಯೆ ವಿಶ್ವಾಸಾರ್ಹತೆ ಕಳ್ಕೊಂಡಿದ್ದಾರೆ ಅನ್ನುವಂತಹ ಸಮೀಕ್ಷೆಗಳು ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ ಚುನಾವಣಾ ಆಯೋಗ ಏನು ಮಾಡ್ತಾ ಇದೆ? ಲಾಪತಾ ಚುನಾವಣಾ ಆಯೋಗ ಅಂತ ಕರೀತಾ ಇದ್ದಾರೆ, ಅಂದರೆ ನಾಪತ್ತೆಯಾದ ಚುನಾವಣಾ ಆಯೋಗ ಅಂತ ಕರೀತಾ ಇದ್ದಾರೆ. ಇದು ನಿಜಕ್ಕೂ ಬಹಳ ಅಪಾಯಕಾರಿಯಾದಂತಹ ಆತಂಕದ ಸಂಗತಿಯಾಗಿದೆ. ಇನ್ನು ಚುನಾವಣಾ ಸಂದರ್ಭದಲ್ಲಿ ಏಪ್ರಿಲ್ ಹತ್ತೊಂಬತ್ತರಿಂದ ಈ ಜೂನ್ ಒಂದರ ತನಕ ನಡೀತಾ ಏಳು ಹಂತದ ಚುನಾವಣೆಯನ್ನು ಡಿಕ್ಲೇರ್ ಮಾಡಿದರೆ ಇದನ್ನು ಸಹ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾತಕ್ಕಾಗಿ ಏಳು ಹಂತದ ಚುನಾವಣೆಯನ್ನು ನಡೆಸ್ತಾ ಇದ್ದೀರಾ? ನೀವು ಒಂದು ದೇಶ ಒಂದು ಚುನಾವಣೆ ನಡೆಸ್ಬೇಕಂತ ತರಾತುರಿಯಲ್ಲೇ ಹೊರಟಿರುವಂಥವರಿಗೆ ಏಳು ಹಂತದ ಚುನಾವಣೆ ನಡೆಸ್ತಿದ್ದೀರ ಅಂತಂದರೆ ನಿಮ್ಮ ಕೆಪಾಸಿಟಿ ಸಾಮರ್ಥ್ಯದ ಬಗ್ಗೆ ಅನುಮಾನ ಮೂಡ್ತಾ ಇದೆ ಅನ್ನೋ ಒಂದು ಒಂದಾದರೆ, ಎಲ್ಲಿ ಬಿ ಜೆ ಪಿ ಪಕ್ಷ ತನ್ನ ತನ್ನ ವಿಸ್ತಾರ ತನ್ನ ತನ್ನ ಪ ಬೆಂಬಲವನ್ನು ವಿಸ್ತಾರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ತನ್ನ ಗೆಲುವಿನ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಅಥವಾ ಕ್ಷೇತ್ರಗಳ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಆ ರಾಜ್ಯಗಳಲ್ಲಿ ಏಳು ಹಂತ ಚುನಾವಣೆ ನಡೆಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳಿದ್ದಾವೆ. ಅಂದರೆ ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಲ್ಲಿ ಏಳು ಹಂತ ಚುನಾವಣೆ ಮಾಡ್ತಾ ಇದ್ದಾರೆ. ಯಾತಕ್ಕಂದರೆ ಬಿ ಜೆ ಪಿಗೆ ಕ್ಯಾಂಪೇನ್ಗೆ, ಪ್ರಚಾರಕ್ಕೆ ಸಾಕಷ್ಟು ಸಮಯ ಕೊಡ್ತಾ ಇದ್ದಾರೆ ಎನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಮತ್ತು ಭಾಳ ಮುಖ್ಯವಾಗಿ ಬಿ ಜೆ ಪಿ ಒಂದು ಕೇಡರ್ ಬೇಸ್ ಪಕ್ಷ ಆಗಿರೋದ್ರಿಂದ ಅದರ ಬಳಿ ಅತಿ ದೊಡ್ಡ ಮಟ್ಟದ, ಅತಿ ಬೃಹತ್ ಮಟ್ಟದ ಹಣಕಾಸಿನ ಸಾಮರ್ಥ್ಯ ಇರೋದ್ರಿಂದ ಅವ್ರು ಏಳು ಹಂತದ ಚುನಾವಣೆ ನಡೆಸೋದಕ್ಕೆ ಅವರಲ್ಲಿ ಸಾಮರ್ಥ್ಯ ಇರುತ್ತೆ, ಕೇಡರ್ಗಳನ್ನ ಅವ್ರು ಬಳಸ್ಕೊಂತಾರೆ. ಆದರೆ ವಿರೋಧ ಪಕ್ಷದ ಬಳಿ ಯಾವುದೇ ರೀತಿಯ ಕೇಡರ್ಗಳು ಇರೋದಿಲ್ಲ ಮತ್ತು ಹಣಕಾಸಿನ ವ್ಯವಸ್ಥೆ ಇಲ್ದಿರೋದ್ರಿಂದ ಅವರಿಗೆ ಏಳು ಹಂತದ ಚುನಾವಣೆ ನಡೆಸುವಷ್ಟರಲ್ಲಿ ಅವರ ಬಳಿ ಯಾವುದೇ ರೀತಿಯ ಮಾನವ ಸಂಪನ್ಮೂಲ ಮತ್ತು ಹಣಕಾಸಿನ ಸಂಪನ್ಮೂಲ ಇರುವುದಿಲ್ಲ ಎನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಇದು ಯಾವುದಕ್ಕೂ ಚುನಾವಣಾ ಆಯೋಗ ಇದುವರೆಗೂ ಉತ್ತರ ಕೊಟ್ಟಿಲ್ಲ. ಇದು ಇದು ಎರಡನೇ ಅನುಮಾನಾಸ್ಪದ ನಡೆ ಚುನಾವಣಾ ಆಯೋಗದ್ದು. ಇನ್ನು ಮೂರನೇ ಮುಖ್ಯವಾದ ನಡೆ ಅಂತಂದರೆ, ಚುನಾವಣಾ ಸಂದರ್ಭದಲ್ಲಿ ಬಿ ಜಿ ಮೋದಿಯವರು ಮತ್ತು ಬಿ ಜೆ ಪಿ ಮಾಡುತ್ತಿರುವಂತಹ ದ್ವೇಷದ ವಿಷಪೂರಿತ, ಜನಗಳ ನಡುವೆ ದ್ವೇಷ ಬಿತ್ತುವ, ವಿಭಜನೆ ಮಾಡುವಂತಹ, ಸಮಾಜದಲ್ಲಿ ಆ ಸು ಆ ದ್ವೇಷದ ವಾತಾವರಣ ಹುಟ್ಟುಹಾಕುವಂತಹ, ಸಾಮರಸ್ಯ ಕದಡುವಂತಹ, ಸೌಹ ಸೌಹಾರ್ದತೆಯನ್ನು ಬಿಗಡಾಯಿಸುವಂತಹ ದ್ವೇಷದ ಭಾಷೆಗಳನ್ನು ಮಾಡ್ತಾ ಇದ್ದಾರೆ. ಡಾಗ್ ವಿಷಲ್ ಅಂತ ಏನು ಕರೀತಾರೆ ಇಂಗ್ಲೀಷಲ್ಲಿ, ರ್ಯಾಂಟಿಂಗ್ ಅಂತ ಕರೀತಾರೆ. ಆ ಮಟ್ಟದ ಭಾಷಣ ಮಾಡ್ತಾ ಇದ್ದಾರೆ. ಆದರೆ ಚುನಾವಣಾ ಆಯೋಗ ಇದುವರೆಗೂ ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದು, ಆರೋಪಗಳು ಕೊಟ್ಟಿದ್ದಾರೆ, ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರು ಸಲ್ಲಿಸಲಾಗಿದೆ, ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅನ್ನುವುದು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಉದಾಹರಣೆಗೆ ಪ್ರಧಾನಮಂತ್ರಿ ಆದಂಥ ಮೋದಿಯವರು ಕಳೆದ ಏಪ್ರಿಲ್ ಹತ್ತೊಂಬತ್ತರಿಂದ ಇದುವರೆಗೆ ನಡೆದ ಮೂರು ಹಂತದ ಚುನಾವಣೆ ಸಂದರ್ಭದಲ್ಲಿ ಮಾಡಿದಂತಹ ಈ ರ್ಯಾಂಟಿಂಗ್ ಅಥವಾ ಬೈಗೋಟ್ರಿ ರೀತಿಯ ದ್ವೇಷ ಭಾಷಣಗಳು, ವಿಷ ಬಿತ್ತುವ ಭಾಷಣಗಳಿದ್ದಾವೆ, ಜನಾಂಗೀಯ ದ್ವೇಷವನ್ನು ಹಚ್ಚುವಂಥ ಭಾಷಣಗಳು, ಇಸ್ಲಾಮೋಫೋಬಿಯಾದ ಭಾಷಣಗಳು, ಮುಸ್ಲಿಮರನ್ನು ದ್ವೇಷ ಮಾಡುವಂಥ ಭಾಷಣಗಳಿದ್ದಾವಲ್ಲ, ಅದನ್ನು ನೋಡಿದರೆ ಅವರಿಗೆ ಮುಂದಿನ ಚುನಾವಣಾ ಪ್ರಚಾರಕ್ಕೆ ಸಂಪೂರ್ಣವಾಗಿ ಡಿಸ್ಕ್ವಾಲಿಫೈ, ಅನರ್ಹಗೊಳಿಸಬೇಕಾಗಿತ್ತು. ಆದರೆ ಅವರ ವಿರುದ್ಧ ಯಾವುದೇ ರೀತಿಯ ಒಂದು ದೂರ, ಒಂದು ಒಂದು ನೋಟಿಸ್ ಸಹ ಇದುವರೆಗೂ ಚುನಾವಣಾ ಆಯೋಗ ಕಳಿಸಿಲ್ಲ. ಅವರ ಮಂಗಳಸೂತ್ರದ ಕುರಿತಾಗಿ ಮಾತನಾಡಿರೋದಾಗಿರ್ಬೋದು, ಅಥವಾ ಮೀಸಲಾತಿಯನ್ನು ಒ ಬಿ ಸಿ ಮತ್ತು ದಲಿತರಿಂದ ಕಿತ್ಕೊಂಡ್ಬಿಟ್ಟು ಮುಸ್ಲಿಮರಿಗೆ ಕೊಡ್ತಾರಂತಾಗಿರ್ಬೋದು, ಅಥವಾ ಇತ್ತೀಚೆಗೆ ರಾಮ ಮಂದಿರ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದುಬಿಟ್ರೆ ರಾಮ ಮಂದಿರಕ್ಕೆ ಬಾಬರಿ ಮಸೀದಿ ಬೀಗ ಹಾಕ್ತಾರೆ ಅನ್ನುವಂಥ ಅತ್ಯಂತ ಕೀಳು ಮಟ್ಟದ ಭಾಷಣ ಆಗಿರ್ಬೋದು, ಅಥವಾ ಇನ್ನು ಮೊನ್ನೆ ಮಾತನಾಡಿದಂತಹ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದುಬಿಟ್ರೆ ಕ್ರಿಕೆಟ್ ಟೀಮ್ನಲ್ಲಿ ಮುಸ್ಲಿಮರು ತುಂಬ್ಕೊಂಡ್ಬಿಡ್ತಾರೆ ಅನ್ನುವಂಥ ಭಾಷಣಗಳಿದಾವಲ್ಲ, ಇದು ಅತ್ಯಂತ ಕೀಳು ಮಟ್ಟದ ರ್ಯಾಂಟಿಂಗ್ ಅಂತ ಕರೀತಾರೆ, ಬೈಗೋಟ್ರಿ ಭಾಷಣ ಅಂತ ಕರಿಬೇಕಾಗತ್ತೆ. ಆದರೆ ಚುನಾವಣಾ ಆಯೋಗ ಇದು ಇದು ಇದುವರೆಗೂ ಇದರ ಕುರಿತಾಗಿ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ದೂರು ಸಲ್ಲಿಸಿದರೆ ಅನೇಕ ದಿನಗಳ ನಂತರ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೇನೆ ಮೋದಿಯವರಿಗೆ ನೋಟಿಸ್ ಕಳ್ಬೇಕು ಕಳಿಸ್ಬೇಕಾಗಿತ್ತು ಸ್ಪಷ್ಟೀಕರಣ ಕೇಳಿ ನಡ್ಡಾ ಅವ್ರಿಗೆ ಕಳಿಸ್ತಾರಂದರೆ ಇವರಿಗೆ ಯಾವುದೇ ರೀತಿಯ ಬೆನ್ನೆಲುಬಿಲ್ಲ, ಇಚ್ಛಾಶಕ್ತಿ ಇಲ್ಲ, ಧೈರ್ಯ ಇಲ್ಲ ಮತ್ತು ನೈತಿಕತೆ ಇಲ್ಲ ಅಂತ ನೇರವಾಗಿ ಹೇಳಬೇಕಾಗತ್ತೆ. ಇನ್ನೊಂದು ನೀವು ನೋಡ್ಬೋದು, ಕರ್ನಾಟಕದ ಬಿ ಜೆ ಪಿ ಪಕ್ಷ ತನ್ನ ಎಕ್ಸ್ ಖಾತೆಯಲ್ಲಿ, ಅಂದರೆ ಈಗ ಹಿಂದಿನ ಟ್ವಿಟ್ಟರ್ ಈಗಿನ ಎಕ್ಸ್ ಖಾತೆಯಲ್ಲಿ ಒಂದು ವಿಡಿಯೋ ಹಾಕಿತ್ತು. ಅತ್ಯಂತ ದ್ವೇಷ ಬಿತ್ತುವ, ಸಮಾಜದಲ್ಲಿ ಸಾಮರಸ್ಯವನ್ನು ಹಾಳು ಮಾಡುವಂಥ ವಿಡಿಯೋ ಆಗುತ್ತೆ. ವಿಡಿಯೋದಲ್ಲಿ ಏನಾಗುತ್ತೆ ಅಂದರೆ, ನಾಲ್ಕು ಮೊಟ್ಟೆಗಳನ್ನು ತೋರಿಸುತ್ತೆ. ಒಂದು ಮೊಟ್ಟೆ ಮೇಲೆ ಮುಸ್ಲಿಂ ಅಂತ ಬರೆದಿರುತ್ತೆ, ಇನ್ನು ಮುಖ್ಯ ಮೂರು ಮೊಟ್ಟೆಗಳ ಮೇಲೆ S C S T O B C ಅಂತ ಬರೆದಿರುತ್ತೆ. ಆ ನಂತರ ಆ ವಿಡಿಯೋದಲ್ಲಿ ರಾಹುಲ್ ಗಾಂಧಿಯವರು ಮುಸ್ಲಿಂ ಮೊಟ್ಟೆಗಳಿಗೆ ಫಂಡ್ ಅಂತ ಹೇಳುವಂತಹದ್ದನ್ನು ಏನೋ ಹಾಕ್ತಾ ಇರೋದನ್ನು ತೋರಿಸ್ತಾ ಹೋಗ್ತಾರೆ. ಅಂದರೆ ಮುಸ್ಲಿಂ ಮೊಟ್ಟೆ ಮುಸ್ಲಿಮರಿಗೆ ಮಾತ್ರ ಫಂಡಿಂಗ್ ಆಗ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. S C S T O B ಸಿಗಳಿಗೆ ಏನು ಕೊಡದಿರಲ್ಲ ಅಂತ ತೋರಿಸ್ತಾ ಮುಸ್ಲಿಂ ಮೊಟ್ಟೆ ದೊಡ್ಡದಾಗ್ತಾ ಆಗ್ತದೆ. ಏನು ಮಾಡುತ್ತೆ, ಎಲ್ಲ ಎಸ್ ಸಿ ಎಸ್ ಟಿ ಮೂರು ಮೊಟ್ಟೆಗಳನ್ನು ಹೊರಗಾಕುತ್ತೆ. ಆ ನಂತರ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ನಗ್ತಾ ನಿಂತ್ಕೊಂತಾರೆ ಅನ್ನುವಂಥ ಅತ್ಯಂತ ಕೀಳು ಮಟ್ಟದ ಅಪಾಯಕಾರಿಯಾದಂಥ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇದರ ವಿರುದ್ಧ ಲಿಖಿತ ದೂರು ಕೊಟ್ಟರೂ ಸಹ ಚುನಾವಣೆ ಆಯೋಗ ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ. ಎರಡನೇ ಹಂತದ ಮತದಾನ ಮುಗಿದ ನಂತರ, ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಮುಗಿದ ನಂತರ ಬಿ ಜೆ ಪಿಗೆ ನೋಟಿಸ್ ಕಳಿಸಿದ್ದು, ಏಳನೇ ತಾರೀಕು ನಂತರ ನೋಟಿಸ್ ಕಳಿಸಿದೆ. ಅಂದರೆ ಈ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಬಗ್ಗೆ ನಾವು ಬಹಳ ಪ್ರಶ್ನೆ ಮಾಡಬೇಕು. ಅತ್ಯಂತ ಅನೈತಿಕವಾಗಿ ವರ್ತಿಸ್ತಾ ಇದೆ ಮತ್ತು ಇದು ವರ್ತಿಸೋದು ಮಾತ್ರವಲ್ಲ, ಒಂದು ಕೆಟ್ಟ ಮೇಲ್ಪಂಕ್ತಿ ಆಗ್ತಾ ಇದೆ. ಈ ಚುನಾವಣಾ ಆಯೋಗ ಮಾಡಿರುವಂಥ ಈ ಅನಾಹುತಗಳಿದಾವಲ್ಲ, ಇದಕ್ಕೆ ಸರಿಪಡಿಸಬೇಕಾದ್ರೆ ಎಷ್ಟೋ ದಶಕಗಳ ಅವಶ್ಯಕತೆ ಇದೆ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು Independent Panel for Monitoring Indian Election camp ಅನ್ನೋದರ ಬಗ್ಗೆ ಎನ್ನುವುದರ ವರದಿಗಳು ನೀವು ನೋಡಿದರೆ, ಅದರಲ್ಲಿ ಬರ್ತಿರುವಂಥ ಎಲ್ಲ ಮಾಹಿತಿಗಳು ನೋಡಿದ್ರೆ ಹೇಗೆ ಚುನಾವಣಾ ಆಯೋಗ ವರ್ತಿಸ್ತಾ ಇದೆ, ಹೇಗೆ ಬಿ ಜೆ ಪಿ ಪರವಾಗಿ ಅದು ವರ್ತಿಸ್ತಾ ಇದೆ ಅನ್ನುವುದರ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ. ಮತ್ತು ಚುನಾವಣಾ ಆಯೋಗ ಮೋದಿಯವರಿಗೆ ನೋಟಿಸ್ ಕೊಡದೇನೆ ನಡ್ಡಾ ಅವರಿಗೆ ಕೊಟ್ಬಿಟ್ಟು ಅದನ್ನು ಸಮತೋಲನಗೊಳಿಸೋದಕ್ಕೆ ರಾಹುಲ್ ಗಾಂಧಿ ಮತ್ತು ಮನೋಜ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ. ಯಾತಕ್ಕೆ ಕೊಟ್ಟಿದ್ದಾರೆ ಅಂತ ಪ್ರಶ್ನೆಗೆ ಇದುವರೆಗೂ ಉತ್ತರ ಇಲ್ಲ. ಇದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ, ನೀವು ನಮ್ಮನ್ನು ನಮಗೆ ಅಂದರೆ ಮೋದಿಯವರು ಕೊಟ್ಬಿಟ್ಟಿದ್ದೀವಿ ಎನ್ನುವುದನ್ನು ಸಮತೋಲನಗೊಳಿಸೋಕ್ಕೆ ನಮಗೆ ಕೊಟ್ಟಿದ್ದಲ್ಲ, ಅದಕ್ಕೆ ಸ್ಪಷ್ಟೀಕರಣ ಕೊಡಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದರೆ ಇದುವರೆಗೂ ಚುನಾವಣಾ ಆಯೋಗ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಇನ್ನು ಬಿ ಜೆ ಪಿ ಪಕ್ಷದವರು ರಾಮ ಮಂದಿರಕ್ಕೆ ಹೋಗ್ತಿರುವಂಥದ್ದು, ಮೋದಿಯವರು ರಾಮ ಮಂದಿರಕ್ಕೆ ಚುನಾವಣಾ ಪ್ರಚಾರ ಸಂದರ್ಭದಲ್ಲೇ ರಾಮ ಮಂದಿರಕ್ಕೆ ಹೋಗಿ ಮಂಗಳಾರತಿ ಮಾಡ್ತಿರುವಂಥದ್ದು, ರಾಮ ಮಂದಿರಕ್ಕೆ ಕೆಳಗೆ ಬಿದ್ದು ಶೀರ್ಷಾಂಗ ನಮಸ್ಕಾರ ಆಗ್ತಿರುವಂಥ ಫೋಟೋಗಳು ಎಲ್ಲ ಕಡೆಗೆ ಹರಿದಾಡ್ತಿದ್ದಾವೆ. ಆದರೂ ಸಹ ಚುನಾವಣಾ ಆಯೋಗ ಯಾವುದೇ ರೀತಿಯ ಇವರಿಗೆ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಮತ್ತು ನಡ್ಡಾ ಮೋದಿ ಮಾತನಾಡಿದ ರೀತಿಯಲ್ಲೇ ಮಾತನಾಡ್ತಿದ್ದಾರೆ, ಅವ್ರ ವಿರುದ್ಧ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಕೇಂದ್ರದ ಮಂತ್ರಿ ಆಗಿದ್ದಂಥ ಅನುರಾಗ್ ಠಾಕೂರ್ ಅವರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಕಾಂಗ್ರೆಸ್ ತನ್ನ ಆಸ್ತಿಯನ್ನು ಮುಸ್ಲಿಮರು ಹಂಚಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾವುದೇ ಬಗ್ಗೆ ಮಾತಾ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಬಿ ಜೆ ಪಿ ಇನ್ಸ್ಟಾಗ್ರಾಮ್ ಅಂತೇನಿದೆಯಲ್ಲ, ಬಿ ಜೆ ಪಿ ಇನ್ಸ್ಟಾಗ್ರಾಮ್ ಖಾತೆ ಅಂತೂ ಸಂಪೂರ್ಣವಾಗಿ ಇಸ್ಲಾಮೋಫೋಬಿಯಾ, ಮುಸ್ಲಿಂ ದ್ವೇಷ, ವಿರೋಧ ಪಕ್ಷಗಳನ್ನು ಹಣಿಯುವ, ದ್ವೇಷ ಮಾಡುವಂತಹ ವಿಡಿಯೋಗಳಿದ್ದಾವೆ. ಅದರ ವಿರುದ್ಧ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಹಿಂಗಾದರೆ ಚುನಾವಣಾ ಆಯೋಗದ ಅಸ್ತಿತ್ವಕ್ಕೆ ಯಾವುದೇ ರೀತಿಯಾದ ಅರ್ಥವಿದೆಯೇ ಎನ್ನುವ ಪ್ರಶ್ನೆ ಕೇಳಬೇಕಾಗುತ್ತೆ. ಮತ್ತು ಇದು ಹುಟ್ಟುಹಾಕಿದಂಥ ಈ ಅನೈತಿಕತೆ ಇದೆಯಲ್ಲ, ಈ ಏನು ಚುನಾವಣಾ ಅನ-, ಅನೈತಿಕತೆ ಇದೆಯಲ್ಲ, ಇದು ಬಹಳ ಮುಂದಿನ ದಿನಗಳಲ್ಲಿ ಬಹಳ ಭೀಕರ ಪರಿಣಾಮಗಳನ್ನು ಬೀರುತ್ತೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಇನ್ನು ಭಾಳ ಮುಖ್ಯವಾಗಿ ಮತ್ತೊಂದು ಆರೋಪ ಬರ್ತಿರುವಂಥದ್ದು, ಗಾಂಧಿನಗರದಲ್ಲಿ ಅಮಿತ್ ಶಾ ಸ್ಪರ್ಧೆ ಮಾಡಿದ್ದಾರೆ. ಗಾಂಧಿನಗರದಲ್ಲಿ ಅಥವಾ ಬೇರೆ ಕ್ಷೇತ್ರದಲ್ಲಿ ಗೊತ್ತಿಲ್ಲ, ಮತದಾನ ನಡೀತಿರುವಂತಹ ಸಂದರ್ಭದಲ್ಲಿ ಹೊರಗಡೆಗೆ ರಾಮನ ಫೋಟೋ ಇರುವಂತಹ ಒಂದು ಕಟೌಟ್ ಇರುವಂತಹದ್ದು ಒಂದು ಫೋಟೋ ತೋರಿಸ್ತಾ ಇದ್ದಾರೆ. ಹಾಗಿದ್ರೆ ಚುನಾವಣಾ ಆಯೋಗ ಯಾಕೆ ಇವರ ವಿರುದ್ಧ ಕ್ರಮ? ಯಾಕಂದರೆ ಇವತ್ತು ರಾಮ ಅಂತಂದರೆ ಬಿ ಜೆ ಪಿ ಎನ್ನುವಂಥ ಸ್ಥಿತಿ ಬಂದು ನಿರ್ಮಾಣ ಆಗಿರೋದ್ರಿಂದ ಮತ್ತು ಮೋದಿ ಮತ್ತು ಬಿ ಜೆ ಪಿ ಪದೇ ಪದೇ ರಾಮ ಮಂದಿರವನ್ನು ಬಳಸ್ಕೊತಾ ಇದ್ದಾರೆ. ಇವರನ್ನು ನೋಡಿದರೆ ನಾವು ಚುನಾವಣಾ ಮತದಾನ ನಡೆಯುವ ಸಂದರ್ಭದಲ್ಲಿ ರಾಮನ ಕಟೌಟ್ ಹಾಕಿರುವಂಥದ್ದು ನೇರವಾಗಿ ಬಿ ಜೆ ಪಿ ಪರವಾಗಿ ಮತದಾನಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆದರೆ ಇವರ ಪರವಾಗಿ ಯಾವುದೇ ಕ್ರಮ ತೆಗೆದುಕೊಂಡು, ಮತ್ತು ಇನ್ನೂ ಒಂದು ವಿಷಯ ಹೇಳ್ಬೇಕು ನಿಮಗೆ, ಮೋದಿಯವರು ಮತ್ತೊಂದು ಹೆಜ್ಜೆ ಮುಂದೋಗಿ ಹೇಳ್ತಾರೆ, ಪಾಕಿಸ್ತಾನ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದರೆ ಪಾಕಿಸ್ತಾನ ಸಂಭ್ರಮಿಸುತ್ತೆ, ಪಾಕಿಸ್ತಾನದಿಂದ ಆಯ್ಕೆ ಮಾಡಲಾಗುತ್ತೆ ಅನ್ನುವಂತಹ ಅತ್ಯಂತ ವಿದೇಶಾಂಗ ವಿದೇಶಾಂಗ ವ್ಯವಹಾರಕ್ಕೂ ಕಳಪೆ ತರುವಂತಹ, ಧಕ್ಕೆ ತರುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಮುಂದಿನ ಸರ್ಕಾರಕ್ಕೆ ವಿದೇಶಾಂಗ ವ್ಯವಹಾರ ಮಾಡುವಂಥ ಮುಂದಿನ ಖಾತೆಗೆ ಭಾಳ ದೊಡ್ಡ ಬಿಕ್ಕಟ್ಟು ಉಂಟಾಗುತ್ತೆ ಅಂತ ಮಾತುಗಳನ್ನು ಪದೇ ಪದೇ ಬ ಪಾಕಿಸ್ತಾನವನ್ನು ತರ್ತಾ ಇದ್ದಾರೆ. ಪಾಕಿಸ್ತಾನ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡುತ್ತೆ, ಪಾಕಿಸ್ತಾನ ಖುಷಿ ಪಡ್ತಾ ಇದೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದರೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದರೆ ಪಾಕಿಸ್ತಾನ ಸಹ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತಹ ಕೀಳು ಮಟ್ಟದ, ಇದಕ್ಕಿಂತ ಬೈಗೋಟ್ರಿ ಮತದ್ವೇಷದ ಭಾಷೆಗಳು ಎಲ್ಲಿ ಇತಿಹಾಸದಲ್ಲೇ ನಡೆದಿಲ್ಲ. ಆದರೂ ಸಹ ಚುನಾವಣಾ ಆಯೋಗ ಸುಮ್ಮನೆ ಇದೆ. ಮತ್ತು ಇತ್ತೀಚೆಗೆ ಮಾತಾಡ್ತೆ ಮೋದಿಯವರು ಇದ್ದಕ್ಕಿದ್ದಂಗೆ ಅಂಬಾನಿ ಅದಾನಿಯವರಿಂದ ನಿಮ್ಗೆ ದುಡ್ಡು ಬಂತ ಅಂತ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ಇದರ ವಿರುದ್ಧವೂ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಬಹಳ ಒಂದು ಅಪಾಯಕಾರಿಯಾದಂಥ ಎರಡು ಘಟನೆಗಳು ನಿಮ್ಗೆ ಗೊತ್ತಿದ್ದಾವೆ. ಗುಜರಾತ್ನ ಸೂರತ್ನಲ್ಲಿ ಮತ್ತು ಮಧ್ಯಪ್ರದೇಶದ ಇಂದೂರ್ನಲ್ಲಿ ಅಂತ ನಡೆದಂಥ ಘಟನೆ. ಸೂರತ್ನಲ್ಲಿ ಕಾಂಗ್ರೆಸ್ನಾಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲಿಸುವಂತಹ, ಶೂರಿಟಿ ಕೊಡುವಂತಹ ಏನು ಸಿ ಇರ್ತಾರ ಪಕ್ಷದ ಸದಸ್ಯರಿರ್ತಾರೆ, ಅವರು ಸಂಬ ನಾಮಪತ್ರ ಸಲ್ಲುವ ಸಂದರ್ಭದಲ್ಲಿ ಹಿಂಪಡೆದಿದ್ದನ್ನು ನೋಡ್ತಾ ಇದ್ದೀವಿ. ನಂತರ ಮಿಕ್ಕ ಎಂಟು ಅಭ್ಯರ್ಥಿಗಳು ಕೂಡ ಕಣದಿಂದ ಹೊರಗೆ ಬಂದಿದ್ದನ್ನು ನೋಡ್ತಾ ಇದ್ದೀವಿ. ನಂತರ ಕಾಂಗ್ರೆಸ್ ಅಭ್ಯರ್ಥಿಯ ನಾಪತ್ತೆಯಾಗಿದ್ದನ್ನು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಚುನಾವಣೆ ಆಯೋಗ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇಂದೂರಲ್ಲಿ ಸಹ ಇದೇ ರೀತಿಯ ಪ್ರಕರಣ ನಡೆದಿದೆ. ರಾಮ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಯೇ ಕಣ್ಮರೆ ಆಗ್ತಾರೆ, ಆದರೆ ಚುನಾವಣೆ ಆಯೋಗ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಎರಡನೇ ಹಂತದ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಮಥುರಾ ಕ್ಷೇತ್ರದಲ್ಲಿ ಮುಸ್ಲಿಂ ಮತದಾರರ ವೋಟರ್ ಲಿಸ್ಟಲ್ಲಿ ಹೆಸರಿತ್ತು, ಮತದಾನ ಮಾಡುವಾಗ ಅಲ್ಲಿ ಹೆಸರಿಲ್ಲ, ಮುಸ್ಲಿಂ ಮತದಾರರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಉತ್ತರ ಪ್ರದೇಶದ ಅನೇಕ ಕಡೆಗಳಿಗೆ ಮತದಾನ ಮಾಡೋಕೆ ಬಂದಂಥವರಿಗೆ ಮತದಾನ ಮಾಡದಂತೆ ಹಿಂದಕ್ಕೆ ತಳ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಇದನ್ನು ಇದರ ವಿರುದ್ಧ ಕೂಡ ಚುನಾವಣೆ ಆಯೋಗ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಇನ್ನೂ ಕೆಲವು ಹಿಂದಕ್ಕೆ ಹೋಗಿ ನೋಡೋದಾದರೆ ಚುನಾವಣಾ ಸ ಚುನಾವಣಾ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ನ ಬಂಧಿಸಿದ್ದು ನೋಡ್ತಾ ಇದ್ದೀವಿ. ಅದರ ಬಗ್ಗೆ ಯಾರೂ ಚರ್ಚೆ ಮಾಡಲಿಲ್ಲ. ಕಾಂಗ್ರೆಸ್ನ ಖಾತೆಯನ್ನು ಮುಟ್ಟುಗೋಲು ಹಾಕೊಂಡಿದ್ದಾರೆ. ಸಿ ಪಿ ಎಂ ಪಕ್ಷ ಸಿ ಪಿ ಎಂ ಪಕ್ಷದ ಖಾತೆಯನ್ನು ಮುಟ್ಟುಗೋಲು ಹಾಕೊಂಡಿದ್ರು, ಇದ್ರ ಬಗ್ಗೆ ಕೂಡ ಯಾವುದೇ ಚರ್ಚೆ ಮಾಡಲಿಲ್ಲ. ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋದರೆ ಚುನಾವಣೆ ಘೋಷಣೆಯಾಗುವ ಹಿಂದಿನ ದಿನ ಇಬ್ಬರು ಚುನಾವಣಾ ಆಯುಕ್ತರನ್ನು ನೇಮಕಾತಿ ಮಾಡ್ತಾರೆ ಏಕಪಕ್ಷೀಯವಾಗಿ ಬಿ ಜೆ ಪಿ ಪಕ್ಷ, ಅದರ ಬಗ್ಗೆ ಯಾರೂ ಚರ್ಚೆನೆ ಮಾಡಲಿಲ್ಲ. ಮತ್ತು ಅರವಿ ಅರುಣ್ ಗೋಯಲ್ ಅನ್ನುವಂಥ ಚುನಾವಣಾ ಆಯುಕ್ತರು ಈ ಹಠಾತ್ತನೆ ರಾಜೀನಾಮೆ ಕೊಡ್ತಾರೆ. ಅವ್ರು ಯಾತಕ್ಕಾಗಿ ರಾಜೀನಾಮೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಲಿಲ್ಲ. ಆಮೇಲೆ ಭಾಳ ಮುಖ್ಯವಾಗಿ ಚುನಾವಣಾ ಬಾಂಡ್ ಬಗ್ಗೆ ಅನೇಕ ರೀತಿಯ ದೂರುಗಳಿದ್ದಾಗ ಸಹ ಚುನಾವಣಾ ಆಯೋಗ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಿಲ್ಲ, ನಿಷ್ಕ್ರಿಯವಾಗಿತ್ತು. ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಕಾನೂನು ಬಾಹಿರ, ಸಂವಿಧಾನ ವಿರೋಧಿ ಅಂತ ಅದನ್ನು ರದ್ದುಗೊಳಿಸಿದ ನಂತರ ಚುನಾವಣಾ ಆಯೋಗದ ನಿಷ್ಕ್ರಿಯತೆಯ ಎಲ್ಲ ಅದರ ಬಣ್ಣ ಬಯಲಾಗಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ವಿ ವಿ ಪ್ಯಾಟ್ ಕುರಿತಂಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದ್ದೆಲ್ಲ ನಿಜ, ಆದರೆ ವಿ ವಿ ಪ್ಯಾಟ್ ಕುರಿತಂಗೆ ಇವತ್ತಿಗೂ ಅನುಮಾನಗಳು ಬಗೆಹರಿದಿಲ್ಲ. ಇವತ್ತಿಗೂ ಮತದಾನ ಮಾಡುವಾಗ ಅದೇ ಮತದಾನ ನಾವು ಮಾಡಿದ ಮತದಾರರಿಗೆ, ನಮ್ಮ ಅಭ್ಯರ್ಥಿಗೆ ಮಾಡಿದ ಮತದಾನ ಬೇರೆಯವರಿಗೆ ಹೋಗುತ್ತೆ ಅನ್ನುವಂಥ ಅನುಮಾನಗಳು ಹಾಗೆ ಉಳ್ಕೊಂಡಿದ್ದಾವೆ. ವಿ ವಿ ಪ್ಯಾಟ್ನ ಎಣಿಕೆ ಕೂಡ ಇದುವರೆಗೂ ಅನುಮಾನಗಳನ್ನು ಬಗೆಹರಿಸಿಲ್ಲ. ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗೋದಾದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣಾ ಆಯುಕ್ತರಾಗಿದ್ದಂಥ ಅಶೋಕ್ ಲಾವಾ, ಆಗ ಚುನಾವಣಾ ಆಯುಕ್ತಂಥ ಅಶೋಕ್ ಲಾವಾ ಅವರು ಇನ್ನೇ ಕೆಲವು ದಿನಗಳಲ್ಲಿ ಮುಖ್ಯ ಚುನಾವಣಾರಾಗುವಂಥ ಎಲ್ಲ ಸಾಧ್ಯತೆಗಳಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಆದರೆ ಅಶೋಕ್ ಲಾವಾ ಅವರು ರಾಜೀನಾಮೆ ಕೊಡ್ತಾರೆ. ಯಾಕೆ ಅಂತಂದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಏನು ನಡೀತು, ಲೋಕಸಭಾ ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ಎಲ್ಲವೂ ದೋಷಮುಕ್ತವಾಗಿತ್ತು ಅಥವಾ ಯಾರ್ಯಾರು ತಪ್ಪಿತಸ್ಥರಾಗಿದ್ದರು, ಅವರು ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದ್ರು, ಅವ್ರ ವಿರುದ್ಧ ಕ್ರಮ ತೆಗೆದುಕೊಂಡಿದೆ ಅಂತ ಚುನಾವಣಾ ಆಯೋಗ ಹೇಳಿತ್ತು. ಅದನ್ನು ಅದಕ್ಕೆ ಭಿನ್ನಮತ ವ್ಯಕ್ತಪಡಿಸ್ಬಿಟ್ಟು ಅಶೋಕ್ ಲಾವಾ ಅವರು ಭಿನ್ನಮತ ವ್ಯಕ್ತಪಡಿಸಿದರು. ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮಗಳು ನಡೆದಿದ್ದಾವೆ, ಮಾ ಮಾದರಿ ನೀತಿ ಸಂಹಿತೆಯನ್ನು, ಚುನಾವಣೆ ನೀತಿ ಸಂಹಿತೆಯನ್ನು ನಾವು ಪಾಲಿಸಿಲ್ಲ ಎನ್ನುವಂಥ ಭಿನ್ನಮತವನ್ನು ವ್ಯಕ್ತಪಡಿಸಿದರು ಅಶೋಕ್ ಲಾವಾ ಅವರು. ಅವರು ವ್ಯಕ್ತಪಡಿಸಿದ ನಂತರ ಅವರ ಮೇಲೆ ದಾಳಿಗಳು ಮಾಡಿದರು, ನೈತಿಕತೆವಾಗಿ ದಾಳಿ ಮಾಡಿದರು, ಅವರ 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 ಹೆಂಡತಿಯ ಉದ್ಯೋಗದ ಮೇಲೆ ದಾಳಿ ಮಾಡಿದರು. ಕೊನೆಗೂ ಅಶೋಕ್ ಲಾವಾ ಅವರು ರಾಜೀನಾಮೆ ಸಲ್ಲಿಸುವಂಥ ಸ್ಥಿತಿ ನಿರ್ಮಾಣ ಆಯಿತು. ಇವತ್ತಿಗೂ ಪರಿಸ್ಥಿತಿ ಬದಲಾಗಿಲ್ಲ, ಮತ್ತಷ್ಟು ಹದಗೆಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತಲೂ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ. ಎಲ್ಲರೂ ಎಗ್ಗಿಲ್ಲದಂತೆ ಒಂದು ಬೈಗೋಟ್ರಿಯಲ್ಲಿ ಮತದ್ವೇಷದ ಭಾಷಣ ಒಂದು ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಬಿ ಜೆ ಪಿಯವರಿಗೆ ಬೈಗೋಟ್ರಿ ಭಾಷಣ ಮಾಡೋದಕ್ಕೆ, ಮತದ್ವೇಷದ ಭಾಷಣ ಮಾಡೋಕ್ಕೆ ಮುಕ್ತ ಅವಕಾಶವನ್ನು ಕಲ್ಪಿಸ್ಬಿಟ್ಟಿದ್ದಾರೆ. ಅವರಿಗೆ ಯಾರೂ ನಿಯಂತ್ರಣ ಮಾಡ್ತಾ ಇಲ್ಲ, ಮನಸ್ಸಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಆ ಮತ್ತೊಂದು ಭಾಳ ಮುಖ್ಯ ವಿಷಯ ಅಂದರೆ, ಮೂರು ಹಂತದ ಚುನಾವಣೆಗಳ ನಂತರ ಅವರ ಆಂತರಿಕ ಸಮೀಕ್ಷೆ ಆಗಿರ್ಬೋದು, ಅವರಿಗೆ ದೊರಕಂಥ ಅನಧಿಕೃತ ಮತಗಟ್ಟೆ ಸಮೀಕ್ಷೆ ಆಗಿರ್ಬೋದು, ಅದರ ಪ್ರಕಾರ ಬಿ ಜೆ ಪಿಗೆ ಹಿನ್ನಡೆ ಆಗಿರುವಂಥ ಮಾಹಿತಿಗಳು ಅವರಿಗೆ ದೊರಕಿದೆ ಅನ್ನುವಂಥ ವರದಿಗಳು ಬರ್ತಾ ಇದ್ದಾವೆ. ಅದರ ಆಧಾರದಲ್ಲಿ ಅವರು ಮತ್ತಷ್ಟು ಕಳಪೆ, ಮತ್ತಷ್ಟು ಕೀಳುಮಟ್ಟದಲ್ಲಿ ಮಾತನಾಡ್ತಾ ಇದ್ದಾರೆ. ಇನ್ನು ಮುಂದಿನ ನಾಲ್ಕು ಹಂತದ ಮತದಾನಗಳು ಬಿ ಚುನಾವಣಾ ಆಯೋಗ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಹೋದರೆ ಬಿ ಜೆ ಪಿ ವಿರುದ್ಧ ಇನ್ನಷ್ಟು ಕೆಟ್ಟ ಕೆಳಮಟ್ಟದ ಕೀಳುಮಟ್ಟದ ಸಾಮರಸ್ಯ ಕದಡುವಂತಹ ಹಂತಕ್ಕೆ ತಲುಪ್ತವೆ. ನಂತರ ಜಾಗತಿಕವಾಗಿ ಭಾರತ ಎಲೆಕ್ಟೆಡ್ ಆಟೋಕ್ರಸಿ ಅಂತ ಏನು ಕರಿತಾ ಇದ್ದೀವಿ, ಚುನಾಯಿತ ಸರ್ವಾಧಿಕಾರಿ ದೇಶ ಎನ್ನುವುದರ ಬಗ್ಗೆ ಸಾಬೀತಾಗ್ಬಿಡುತ್ತೆ. ನಂತರ ಈಗ ಆಗಿರುವಂತಹ ಏನು ಇಷ್ಟೊಂದು ಎಡವಟ್ಟುಗಳನ್ನು ಕರಿಬೋದು, ದುರಂತಗಳಾಗಿದ್ದಾವೆ, ತಪ್ಪುಗಳಾಗಿದ್ದಾವೆ. ಯಾವುದೇ ಸರ್ಕಾರ ಬರುತ್ತೆ, ಒಂದು ವೇಳೆ ಬಿ ಜೆ ಪಿ ಸರ್ಕಾರ ಬಂದರೆ ಅದನ್ನು ಸರಿಪಡಿಸಲಿಕ್ಕೆ ಅನೇಕ ವರ್ಷಗಳು ಹಿಡಿತವೆ. ಅವರು ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿದರೆ ಮಾತ್ರ, ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿದರೆ ಅದನ್ನು ಸರಿಪಡಿಸುವುದಕ್ಕೆ, ದುರಸ್ತಿ ಮಾಡುವುದಕ್ಕೆ ಅನೇಕ ವರ್ಷಗಳು ಬೇಕಾಗ್ತವೆ. ಅಷ್ಟರ ಮಟ್ಟಿಗೆ ಚುನಾವಣಾ ಆಯೋಗದ ಎನ್ನುವ ಸಂಸ್ಥೆ ತನ್ನ ಎಲ್ಲ ನೈತಿಕತೆಯನ್ನು, ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡಿದೆ. ಒಂದು ದೇಶ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯ ಪಡೆದಿದೆ ಎನ್ನುವಂಥ ದ್ವೇಷ ದೇಶಕ್ಕೆ ಇಂಥ ದುರಂತ ಬರಬಾರ್ದಾಗಿತ್ತು. ಇದು ಸರಿಪಡಿಸಲು ಸಾ ಕಷ್ಟವಾಗುವಂಥ ದುರಂತಕ್ಕೆ ನಾವು ಇದೀವಿ ಅಂತ ಹೇಳ್ಬೇಕಾಗತ್ತೆ. ನಮಸ್ಕಾರ.